ಹಿಮಾಲಯದ ನಿಶಬ್ದ ಬಿಳಿ ಪರ್ವತಗಳಲ್ಲಿ ಬರುವ ಪ್ರತಿಯೊಂದು ಗಾಳಿಯು, ಪ್ರತಿಯೊಂದು ಹನಿ ಮಂಜು ಒಂದು ಅತೀಂದ್ರಿಯ ಶಕ್ತಿಯನ್ನ ಹೊತ್ತು ತಂದಂತೆ ಅನಿಸುತ್ತೆ. ಇದಕ್ಕೆ ಕಾರಣ ಅಲ್ಲಿ ನಿಂತಿರುವ ಕೈಲಾಸ ಪರ್ವತ. ಒಂದು ಕೇವಲ ಪರ್ವತ ಮಾತ್ರವಲ್ಲ, ಇದು ನಾಲ್ಕು ಧರ್ಮಗಳ ಹೃದಯ, ರಹಸ್ಯಗಳ ಗ್ರಂಥ, ಮಾನವ ಭೌತಿಕತೆಗೆ ಸವಾಲು. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಕೈಲಾಸ ಪರ್ವತದ ರೋಚಕ ರಹಸ್ಯಗಳ ಬಗ್ಗೆ ತಿಳಿಯೋಣ. ಕೈಲಾಸ ಪರ್ವತವು ಟಿಬೆಟ್ನ ಹಿಮಾಲಯ ಶ್ರೇಣಿಯ ಗಾಂಗ್ಡೈಸ್ ಸರಣಿಯ ಒಂದು ಶಿಖರ. ಈ ಪರ್ವತ ಪ್ರದೇಶವು ಏಷ್ಯಾದ ಹಲವು ಮಹಾನದಿಗಳ ಮೂಲಸ್ಥಾನವಾಗಿದೆ. ಸಿಂಧು ನದಿ, ಸಟ್ಲೆಜ್ ನದಿ ಮತ್ತು ಬ್ರಹ್ಮಪುತ್ರ ಈ ಆಸುಪಾಸಿನಲ್ಲಿ ಉಗಮಿಸುತ್ತೆ. ಕೈಲಾಸ ಪರ್ವತವು ಹಿಂದೂ, ಬೌದ್ಧ, ಜೈನ ಮತ್ತು ಬಾನ್ ಧರ್ಮೀಯರಿಗೆ ಪವಿತ್ರ ತಾಣವಾಗಿದೆ. ಹಿಂದೂಗಳ ನಂಬಿಕೆಯ ಪ್ರಕಾರ ಕೈಲಾಸ ಪರ್ವತವು ಪರಶಿವನ ನೆಲೆ. ಕೈಲಾಸ ಪರ್ವತವು ಟಿಬೆಟ್ನಲ್ಲಿ ಮಾನಸ ಸರೋವರ ಮತ್ತು ರಕ್ಷಕ್ ತಲಗಳ ಮಗ್ಗುಲಲ್ಲಿ ಇದೆ. ಕೈಲಾಸ ಪರ್ವತವನ್ನ ಯಾರು ಆರೋಹಣ ಮಾಡಿರುವ ಬಗೆಗೆ ದಾಖಲೆಗಳು ಇಲ್ಲ. ಹಿಂದೂ ಮತ್ತು ಬೌದ್ಧ ಧರ್ಮೀಯರು ಕೈಲಾಸ ಪರ್ವತವನ್ನ ಅತಿ ಪವಿತ್ರವಾದ ತಾಣವಾಗಿ ಪರಿಗಣಿಸುತ್ತಾರೆ. ಹೀಗಾಗಿ ಈ ಪರ್ವತವನ್ನ ಏರಲು ಯಾರಿಗೂ ಕೂಡ ಅನುಮತಿ ದೊರಕಿಲ್ಲ. ಆದ ಕಾರಣ ಜಗತ್ತಿನ ಪ್ರಮುಖ ಶಿಖರಗಳಲ್ಲಿ ಕೈಲಾಸ ಪರ್ವತವು ಒಂದು ಮಾತ್ರ ಆರೋಹಿಸಲ್ಪಟ್ಟಿಲ್ಲ.
ಒಂದು, ಕೈಲಾಸ ಶಿಖರವನ್ನ ಯಾರೂ ಯಾಕೆ ತಲುಪಲಿಲ್ಲ? ಎತ್ತರದ ದೃಷ್ಟಿಯಿಂದ ಇದು ಎವರೆಸ್ಟ್ಗೆ ಸಮವಾಗಿಲ್ಲ. ಅಂದ್ರೆ ಎವರೆಸ್ಟ್ಗಿಂತ ಇದು ಎತ್ತರದಲ್ಲಿ ಕಡಿಮೆನೆ. ಆದರೂ ಕೂಡ ಈ ಶಿಖರವನ್ನು ತಲುಪಲು ಮಾಡಿದ ಪ್ರತಿಯೊಂದು ಪ್ರಯತ್ನವು ಅಸಹಜ ಶಕ್ತಿಗಳು, ವಿಚಿತ್ರ ಹವಾಮಾನ, ದೇಹದ ಜೀವಶಕ್ತಿಯ ಕುಗ್ಗು, ದಿಕ್ಕು ತಪ್ಪಿಸುವ ಗಾಳಿ, ಅನಿಯಂತ್ರಿತ ಹಿಮ, ಚಂಡಮಾರುತಗಳಿಂದ ತಡೆಯಲ್ಪಟ್ಟಿದೆ. ಶಿಖರದ ಹತ್ತಿರ ಹೋದ ಪರ್ವತಾರೋಹಕರು ಹೇಳಿದ್ದು, ಅಲ್ಲಿ ಏನೋ ಅದೃಶ್ಯ ಗೋಡೆ ಇದ್ದಂತೆ ದೇಹ ಹತ್ತುವುದಕ್ಕೆ ನಿರಾಕರಿಸುತ್ತದೆ. ಕೆಲವರು ಇದನ್ನ ಉನ್ನತ ಶಕ್ತಿಗಳ ರಕ್ಷಣೆ ಎಂದರೆ, ಕೆಲವರು ಅಸಾಧಾರಣ ಮ್ಯಾಗ್ನೆಟಿಕ್ ವ್ಯತ್ಯಾಸವೆಂದು ಹೇಳುತ್ತಾರೆ. ಇನ್ನು ಕೆಲವರು ಪೌರಾಣಿಕ ಸತ್ಯ ಎಂದು ಇದನ್ನ ನೋಡುವವರು ಕೂಡ ಇದ್ದಾರೆ. 2, 2001ರಲ್ಲಿ ಚೀನಾ ಏಕಾಏಕಿ ಹತ್ತುವಿಕೆ ನಿಷೇಧಿಸಿತು. ಅದಕ್ಕೆ ಕಾರಣ ಏನು? ಸ್ಪೆಂಡಿನ ತಂಡಕ್ಕೆ ಅನುಮತಿ ನೀಡಿದ್ದರೂ ಜಗತ್ತಿನ ಆಧ್ಯಾತ್ಮಿಕರು ಗಟ್ಟಿಯಾಗಿ ವಿರೋಧ ವ್ಯಕ್ತಪಡಿಸಿದರು. ಚೀನಾ ಸರ್ಕಾರ ಕಾರಣ ಹೇಳದೆ ಶಾಶ್ವತ ನಿಷೇಧವನ್ನ ಹೇರಿತು. 3, ಕೈಲಾಸದ ಸುತ್ತ ಸಮಯ ವೇಗದಿಂದ ಹೋಗುವುದು ಯಾಕೆ? ಯಾತ್ರಿಕರ ಸಾಮಾನ್ಯ ಅನುಭವ, ಕೂದಲು ಬೇಗ ಬೆಳೆಯುತ್ತೆ, ನಖಗಳು ಬೇಗ ಬೆಳೆಯುತ್ತೆ. ಇನ್ನು 1-2 ವಾರ ಯಾತ್ರೆ ಮಾಡಿದರೆ ತಿಂಗಳುಗಟ್ಟಲೆ ಯಾತ್ರೆ ಮಾಡಿದ ಅನುಭವವಾಗುತ್ತೆ. ದೇಹದಲ್ಲಿ ವಯಸ್ಸಾದ ಲಕ್ಷಣಗಳು ಮೂಡುತ್ತೆ. ಇದಕ್ಕೆ ಕಾರಣ ಏನೆಂದು ನಿಜವಾಗಿ ಗೊತ್ತಿಲ್ಲ. ಆದರೆ ವಿಜ್ಞಾನಿಗಳು ಊಹಿಸುವುದು ಏನಂದ್ರೆ ಅಸಾಧಾರಣ ಮ್ಯಾಗ್ನೆಟಿಕ್ ಶಕ್ತಿ ಆಗಿರ್ಬೋದು, ಟೈಮ್ ವಾರ್ಪ್ ಎಫೆಕ್ಟ್ ಕೂಡ ಆಗಿರ್ಬೋದು, ಜೀರೋ ಎನರ್ಜಿ ಫೀಲ್ಡ್ ಕೂಡ ಆಗಿರ್ಬೋದು. ಟಿಬೆಟಿನ ಸನ್ಯಾಸಿಗಳು ಹೇಳುವುದೇನೆಂದ್ರೆ ಅದು ದೇವರ ಸ್ಥಳ, ಕಾಲ ಅಲ್ಲಿಗೆ ಬಂದು ನಮನ ಮಾಡಿ ಧಾವಿಸುತ್ತಾ ಮುಂದುವರಿಯುತ್ತದೆ ಎಂದು ಅವರು ನಂಬುತ್ತಾರೆ.
4. ಶಂಬಾಳ, ಕೈಲಾಸದ ಅಡಿಯಲ್ಲಿ ಅಡಗಿರುವ ಗುಪ್ತಲೋಕ. ಪುರಾಣಗಳಲ್ಲಿ ಶಂಬಾಳವನ್ನ ಅಪರಿಚಿತ ನಾಗರಿಕತೆ ಇರುವ ದಿವ್ಯನಗರ ಎಂದು ಹೇಳುತ್ತಾರೆ. ಹಿಂದೂಗಳು ಇದನ್ನ ಧರ್ಮಕ್ಷೇತ್ರವೆಂದರೆ, ಬೌದ್ಧರು ಇದನ್ನ ಭವಿಷ್ಯದ ಮಹಾಸಾಮ್ರಾಟ ಮೈತ್ರೇಯ ಹುಟ್ಟುವ ಸ್ಥಳವೆಂದು ಭಾವಿಸುತ್ತಾರೆ. 1999ರಲ್ಲಿ ನಾಸಾ ತೆಗೆದ ವಿಚಿತ್ರ ಉಪಗ್ರಹ ಚಿತ್ರಗಳು ಮತ್ತು ರಷ್ಯನ್ ಸಂಶೋಧಕರ ಗಹನ ಅಧ್ಯಯನ ಈ ನಂಬಿಕೆಗೆ ಮತ್ತಷ್ಟು ಬಲವನ್ನ ನೀಡಿದೆ. ಅದರಂತೆ ಕೈಲಾಸ ಪರ್ವತದ ಅಡಿಯಲ್ಲಿ ಗಣನೀಯ ಶೂನ್ಯ ಸ್ಥಾನ ಇದೆ. 5. ಚೀನಾದ ಹೆಲಿಕಾಪ್ಟರ್ಗಳು ಕೈಲಾಸದತ್ತ ಹೋದಾಗ ಸಂಭವಿಸಿದ ವಿಚಿತ್ರ ಘಟನೆಗಳು. ಪೈಲಟ್ಗಳ ವರದಿ ಪ್ರಕಾರ ಕಂಪಸ್ ಸಂಪೂರ್ಣವಾಗಿ ನಿಲ್ಲಿತು, ಜಿಪಿಎಸ್ಗಳು ಸಿಗ್ನಲ್ ಕಳೆದುಕೊಂಡವು, ಎಂಜಿನ್ ಆಕಸ್ಮಿಕವಾಗಿ ಪವರ್ ಕಳೆದುಕೊಂಡಿತು, ಅಚಾನಕ್ ಮಂಜು ಮತ್ತು ಗಾಳಿಯ ದಿಕ್ಕು ಬದಲು. ಇವೆಲ್ಲವೂ ಒಂದೇ ಪ್ರದೇಶದಲ್ಲಿ ಸಂಭವಿಸಿದ ಕಾರಣ ಸಂಜೀವಿನಿ ಶಕ್ತಿ ಇರುವ ಸ್ಥಳ ಎಂದು ನಂಬಿಕೆ. ಸ್ಥಳೀಯರು ಹೇಳುವ ಮಾತು, ಪರ್ವತವೇ ತನ್ನನ್ನು ರಕ್ಷಿಸಿಕೊಳ್ಳುತ್ತಿದೆ. 6. ಯತಿ, ಕೈಲಾಸದ ಹಿಮಮಾನವನ ರಹಸ್ಯ. 1951, 1960 ಮತ್ತು 1970ರಲ್ಲಿ ಬೃಹತ್ ಕಾಲು ಗುರುತುಗಳು, ಎತ್ತರದ ಬಿಳಿ ಕೂದಲಿನ ಮಾನವನಂತಹ ರೂಪಗಳು ಫೋಟೋಗಳಲ್ಲಿ ಸೆರೆ ಹಿಡಿಯಲ್ಪಟ್ಟಿದೆ. ಜಪಾನೀಸ್, ರಷ್ಯನ್, ಯುರೋಪಿಯನ್ ತಂಡಗಳಿಗೂ ಒಂದೇ ಅನುಭವ. ಏನೋ ದೊಡ್ಡ ಜೀವಿ ಪರ್ವತದ ನೆರಳಲ್ಲಿ ಸಂಚರಿಸುತ್ತದೆ ಎನ್ನುವುದು ನಂಬಿಕೆ. 7. ಕೈಲಾಸ ಪರ್ವತ ಪ್ರಾಚೀನ ನಾಗರಿಕತೆಯ ನಿರ್ಮಿತ ಪಿರಮಿಡ್ ಆಗಿರಬಹುದಾ? ಇದರ ಆಕಾರ ಸಂಪೂರ್ಣ ಜ್ಯಾಮಿತಿಯ ಆಕಾರದಲ್ಲಿದೆ. 4 ಪ್ರಾಯಾಂಶ ಸಮಾನ ಮುಖಗಳು, ಮಧ್ಯದಲ್ಲಿ ನಿಖರವಾಗಿ ತಾಗಿ ಹೊಳೆಯುವ ಸೂರ್ಯಕಿರಣಗಳು, ಪರ್ವತದ ಒಳಗಿರುವ ಮ್ಯಾಗ್ನೆಟಿಕ್ ಅಂಶ, ಇವೆಲ್ಲ ನೋಡಿ ರಷ್ಯಾ, ಚೀನಾ ವಿಜ್ಞಾನಿಗಳ ತಂಡ ಹೇಳಿದೆ, ಇದು ಪ್ರಕೃತಿಯಿಂದ ನಿರ್ಮಿತವಾದುದು ಅಲ್ಲ, ಇದು ಒಂದು ಮಹಾ ಪಿರಮಿಡ್ ಆಗಿರಬಹುದು. 8. ಕೈಲಾಸದ ಗುಹೆಗಳು, ಮಿಲರೇಪ ಮತ್ತು ಪಾತಾಳ ದ್ವಾರ. ಕೈಲಾಸದ ಸುತ್ತ ನೂರಾರು ಕಿಲೋಮೀಟರ್ ಪ್ರದೇಶದಲ್ಲಿ ಅನೇಕ ಗುಹೆಗಳನ್ನ ಕಾಣಬಹುದು. ಮಿಲರೇಪ ಯೋಗಿ ತೀವ್ರ ತಪಸ್ಸಿನಲ್ಲಿ 12 ವರ್ಷಗಳ ಕಾಲ ಇಲ್ಲಿ ವಾಸಿಸಿದರು ಎಂದು ಟಿಬೆಟಿಗರು ದಾಖಲಿಸುತ್ತಾರೆ. ಪ್ರಾರ್ಥನಾ ಧ್ವನಿಯೇ ಇಲ್ಲದ ಶಾಂತಿ, ಸ್ವಾಸ್ಥ್ಯ ಬದಲಾಯಿಸುವ ಎನರ್ಜಿ, ಗುಹೆಯೊಳಗಿನ ತಾಪಮಾನ ವ್ಯತ್ಯಾಸ, ಇವೆಲ್ಲವೂ ರಹಸ್ಯ. ಸ್ಥಳೀಯರು ಒಂದು ಗುಹೆಯನ್ನ ಪಾತಾಳ ದ್ವಾರ ಎಂದು ಕರೆಯುತ್ತಾರೆ. ಪಾತಾಳ ಲೋಕಕ್ಕೆ ದಾರಿ ಎಂಬುದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. 9. ಮಿಲರೇಪ ಕೈಲಾಸ ತಲುಪಿದ ಏಕೈಕ ಮಾನವ. ಯೋಗದ ಪರಮಾವಧಿ ತಲುಪಿದ ಮಿಲರೇಪ ತಪಸ್ಸಿನ ಮೂಲಕ ಮಾಯಾದೇಹವನ್ನ ಹೊಂದಿದ್ದರು ಎನ್ನುವ ನಂಬಿಕೆ. ಅವರು ಕೈಲಾಸ ಶಿಖರಕ್ಕೆ ದೇಹದ ಮೂಲಕ ಅಲ್ಲ, ಮಾನಸಿಕ ಶಕ್ತಿಯಿಂದ ತಲುಪಿದರು ಎಂದು ಟಿಬೆಟ್ ಪರಂಪರೆಯು ಹೇಳುತ್ತೆ. 10. ಕೈಲಾಸ ಧರ್ಮ, ವಿಜ್ಞಾನ ಮತ್ತು ಅನಂತ ರಹಸ್ಯಗಳ ಸೇತುವೆ. ಹಿಂದೂ ಧರ್ಮದಲ್ಲಿ ಇದು ಶಿವನ ಆಸನ, ಬೌದ್ಧರಲ್ಲಿ ಮೈತ್ರೇಯನ ಭವಿಷ್ಯದ ಕೇಂದ್ರ, ಜೈನರಲ್ಲಿ ಅಸಂಖ್ಯ ಶತ್ರು ಕಾವಲಿಗಳ ಮೋಕ್ಷ ಸ್ಥಳ, ಬೋನ್ ಧರ್ಮದಲ್ಲಿ ಆದಿ ವಿಶ್ವದ ಸಂಕೇತ.
ಕೈಲಾಸ ಪರ್ವತ ಒಂದು ಪ್ರಕೃತಿಯ ಅದ್ಭುತವಲ್ಲ, ಅದು ರಹಸ್ಯ, ವಿಜ್ಞಾನ, ಪೌರಾಣಿಕತೆ, ಆಧ್ಯಾತ್ಮ ಮತ್ತು ಅಜ್ಞಾತ ಶಕ್ತಿಗಳ ಸಂಗಮ ಸ್ಥಳ. ಮಾನವ ಕುಲ ಇಂದಿಗೂ ಈ ಪರ್ವತದ ಅರ್ಧ ಬಹುತೇಕ ಭಾಗ ಮಾತ್ರ ಅರ್ಥ ಮಾಡಿಕೊಂಡಿದೆ. ಮಿಕ್ಕಿದ್ದು ಇನ್ನೂ ಮೌನವಾಗಿ ತನ್ನದೇ ಆದ ಭಾಷೆಯಲ್ಲಿ ನೋಡುವವರನ್ನ ಕರೆಯುತ್ತಿದೆ.